Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ಹೇಳಿದೆ ಅಲ್ವಾ, ವೇಸ್ಟ್ ಥರ್ಮಾಕೋಲಲ್ಲಿ ನೀವು ಬೇರೆ ಥರನೂ ತಯಾರಿಸ್ಬೋದು ಅಂತ ಹೇಳಿಬಿಟ್ಟು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ಬೃಂದಾವನ ಮಾಡೋದು ಅಂತ ಹೇಳಿ. ಅದೇ ಥರ ಈಗ ನಿಮ್ಮ ಬಿಡುವಿನ ವೇಳೆನ ಸದುಪಯೋಗನೂ ಆಗುತ್ತೆ ಮತ್ತು ನಿಮ್ಗೆ ಅದು ಉಪಯುಕ್ತನೂ ಆಗುತ್ತೆ ಅನ್ನೋ ಥರ ಗೌರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಿಂಪಲ್ಲಾಗಿ ತೋರಿಸ್ತೀನಿ ನಾನು. ಇವೆಲ್ಲ ಗೌರಿಗಳನ್ನು ಇದೇ ಥರ್ಮಾಕೋಲು ಮತ್ತು ರಟ್ಟು ರೌಂಡಾಗಿ ಕಟ್ ಮಾಡಿಕೊಂಡು ಅದರಲ್ಲೇ ಇದನ್ನು ಮಾಡಿರೋದು. ನೀವು ಈ ಅಂಗಡಿಗಳಿಗೆ ಹೋದಾಗ ಈ ಕೇಕ್ ಅಂಗಡಿಗಳಲ್ಲಿ ಎಲ್ಲ ಕೇಳಿದರೆ ಈ ಥರ ರೌಂಡ್ಸು ಕೊಡ್ತಾರೆ ನಿಮಗೆ. ನೀವು ತುಂಬ ಏನು ಕಾಸ್ಟ್ಲಿ ಇರಲ್ಲ. ಅದನ್ನು ನೀವು ತೊಗೊಂಡ್ರೆ ಆ ರೌಂಡುಗಳನ್ನು ತಂದಿಟ್ಕೊಂಡ್ರೆ ಈ ಥರ ಎಲ್ಲ ರೆಡಿ ಮಾಡ್ಕೋಬೋದು. ಅಲಂಕೃತ ಗೌರಿ ಮಾಡೋದನ್ನು ನೋಡಿ ತೋರ್ಸೋಕ್ಕೆ ನಿಮ್ಗೆ ಏನು ಹೆಚ್ಚಿನ ಸಾಮಾನು ಬೇಡ. ನೋಡಿ, ಈ ಥರ ಥರ್ಮಾಕೋಲನ್ನು ಫಸ್ಟು ರಟ್ಟಲ್ಲಿ ಕಟ್ ಮಾಡ್ಕೊಳ್ಳಿ, ಈ ಥರ ಈ ಶೇಪಲ್ಲಿ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇರೋದು ಇವಾಗ ಸಿಂಪಲ್ಲಾಗಿ ಮಾಡೋ ಗೌರಿನ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಶೇಪ್ ಏನೂ ಕಷ್ಟ ಇಲ್ಲ. ಮೇಲೊಂದು ಹಿಂಗೆ ರೌಂಡ್ ಹಾಕಿದ್ದೀನಿ. ಅಕಸ್ಮಾತ್ ಒಂಚೂರು ಹೆಚ್ಚು ಕಡಿಮೆ ಸೊಟ್ಟ ಆದ್ರೂ ನಿಮಗೆ ಅಲಂಕಾರ ಮಾಡಿದಾಗ ಅದು ಕಾಣಲ್ಲ. ನೋಡಿ, ಅದೇ ಇಟ್ಕೊಂಡ್ಬಿಟ್ಟು ಈ ಥರ ಒಂದು ಥರ್ಮೋಕೋಲ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಸೀರೆ ಉಡಿಸಿದಾಗ ಚೆನ್ನಾಗಿ ಕಾಣಬೇಕು ಅಂತ ಹೇಳಿಬಿಟ್ಟು ನಾನು ಈ ಥರ ಒಂದು ಪೀಸನ್ನು ಅಂಟಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬರೋದ್ರಿಂದ ಈ ಸರ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಫೇಸು ನಿಮಗೆ ಸಿಗುತ್ತೆ. ಅಂಗಡಿಗಳಲ್ಲಿ ಹೋದಾಗ ಒಂದು ಫೇಸನ್ನು ನೀವು ದೊಡ್ಡ ಗೌರಿ ಬೇಕಾದರೆ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ಳಿ. ಈ ಸೈಜ್ ಸಾಕು ಅಂದರೆ ಈ ಸೈಜ್ ಫೇಸು, ಇದು ಲಾಸ್ಟ್ ಸೈಜು, ಇದನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ, ಈ ಥರ ಫೆವಿಕಾಲ್ ಹಿಂದೆ ಅಂಟಿಸ್ಬಿಟ್ಟು ನೀವು ಅಂಟಿಸಿಟ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇದೇನಿಲ್ಲ, ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟರೆ ಸಾಕು. ಅದು ನೋಡಿ, ಇದನ್ನು ಈ ಥರ ಹೀಗೆ ಅಂಟಿಸಿದ್ದೀನಿ ನಾನು. ಕುತ್ತಿಗೆ ಕಾಣೋ ಹಾಗೆ ಮಾಡಿಬಿಟ್ಟು ಹೀಗೆ ಇದನ್ನು ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ ಈ ಥರ ಕುತ್ತಿಗೆ ಥರ, ಅದು ಕರೆಕ್ಟಾಗಿ ಬರೋ ಹಾಗೆ ಆ ಲೈನಿಗೆ, ಅಂದರೆ ಈ ಲೈನಿಗೆ ಬರೋ ಹಾಗೆ ನಾನು ಅಂಟಿಸಿದ್ದೀನಿ ಇದನ್ನು. ನೋಡಿ, ಹೀಗೆ ಅಂಟಿಸಿ ಬಿಟ್ಬಿಡಿ ಇದನ್ನು ಒಂದು ಸ್ವಲ್ಪ ಹೊತ್ತು. ಆಮೇಲೆ ಇದಕ್ಕೆ ಇಲ್ಲಿ ಮೊದಲೇ ನೀವು ಅಂಟ್ಸೋಕ್ಕೆ ಮೊದಲೇ ನೀವು ಈ ಥರ ಗೋಲ್ಡ್ ಪೇಪರ್ನ ಒಂದು ಸ್ವಲ್ಪ ಕಟ್ ಮಾಡಿ ಅಂಟಿಸ್ಕೊಂಡ್ಬಿಡಿ. ಅದರಿಂದ ಏನಾಗುತ್ತೆ, ನಿಮಗೆ ಆ ವೈಟ್ ವೈಟು ಕಾಣಲ್ಲ. ಇದು ಗೋಲ್ಡ್ ಪೇಪರ್ ಇದೆಯಲ್ವ, ಇದು ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡ್ಕೊಂಡ್ಬಿಟ್ಟು ನೀವು ಫೆವಿಕಾಲ್ಸ್ ಸಹಾಯದಿಂದ ನೀವು ಈ ಥರ ಇದನ್ನು ಅಂಟಿಸ್ಕೊಂಬಿಡಿ. ಫಸ್ಟೇ ಇದನ್ನು ಅಂಟಿಸ್ಕೊಂಡು ಫೇಸ್ ಅಂಟಿಸ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ವರ್ಕು ತುಂಬ ನೀಟಾಗಿರತ್ತೆ. ಹೀಗೆ ಇದು ಆ ಫೇಸ್ ಸುತ್ತೂ ನಿಮಗೆ ಒಂಥರ ಗೋಲ್ಡ್ ಕಲರ್ ಕಾಣುತ್ತೆ. ಈ ಗೋಲ್ಡ್ ಪೇಪರು ಅಷ್ಟೇ, ನೀವು ಒಂದು ಸಲ ತಂದಿಟ್ಕೊಂಡ್ರೆ ಎಷ್ಟೋ ಇದಕ್ಕೆ ನಿಮಗೆ ಉಪಯೋಗ ಆಗುತ್ತೆ ಇದು. ನೋಡಿ, ಅದರಿಂದನೇ ಥರ್ಮೋಕೋಲ್ ಅಕಸ್ಮಾತ್ ಒಂಚೂರು ನೀವು ಹೆಚ್ಚು ಕಡಿಮೆ ಕಟ್ ಮಾಡ್ಕೊಂಡಿದ್ರು ಇದು ನಿಮಗೆ ಈ ಥರ ಎಲ್ಲ ಪೇಪರ್ ಅಂಟಿಸಿ ಎಲ್ಲ ಮಾಡಿದಾಗ ಅದು ಏನು ಕಾಣಲ್ಲ ನೀವು ಮಾಡಿರೋ ಇದು.
ನೋಡಿ, ಹೀಗೆ ಅಂಟಿಸ್ತಾ ಇದ್ದೀನಿ. ಇದಕ್ಕೆ ಅಂಟಿಸ್ಬಿಟ್ಟು ಇದು ಇವಾಗ ಏನಾಗುತ್ತೆ, ನೀವು ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಫೇಸನ್ನು ಇಲ್ಲಿ ಅಂಟಿಸೋದ್ರಿಂದ ನಿಮಗೆ ಆ ಸುತ್ತೂ ಅದು ನೀಟಾಗಿರುತ್ತೆ. ಬೇಕಾದರೆ ಲೇಸು ಆ ಥರದ್ದು ಏನು ಬೇಕಾದರೂ ನೀವು ಹಾಕ್ಕೊಳ್ಬೋದು ಇದಕ್ಕೆ. ನೋಡಿ, ಅದೇ ಥರ ನಾನೇನು ಮಾಡ್ತಿದ್ದೀನಿ, ಇಲ್ಲಿನೂ ಸ್ವಲ್ಪ ಫೆ ಇದನ್ನು ಫೆವಿಕಾಲ್ ಹಚ್ಬಿಟ್ಟು ಈ ಥರ ನಾನು ಗೋಲ್ಡ್ ಪೇಪರ್ನ ಅಂಟಿಸ್ಬಿಡ್ತೀನಿ ಅದಕ್ಕೆ. ಇದರಿಂದ ನೀವು ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಥರ್ಮೋಕೋಲ್ ಕಾಣೋದು ಎಲ್ಲ ಆಗಲ್ಲ, ಕ್ಲೀನಾಗಿರುತ್ತೆ ಅದು. ಇದಕ್ಕೇನು ಬೇಡ, ನಿಮ್ಗೆ ಪೇಷನ್ಸ್ ಇರಬೇಕು. ಸಾಮಾನಂತೂ ಏನು ಅಂಥ ಖರ್ಚಾಗಲ್ಲ ಇದು. ಇದೊಂದು ಫೇಸು ಈ ಥರದ ಪೇಪರು ಈ ಥರ ಇಟ್ಕೊಂಬಿಟ್ರೆ ನೀವು ಆರಾಮಾಗಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ಥರ್ಮೋಕೋಲ್ ಕಾಣುತ್ತೇನೋ ಅನ್ನೋದಕ್ಕೋಸ್ಕರ ನಿಮಗೆ ಈ ಥರ ಅಂಟಿಸ್ಕೊಳ್ಳೋಕ್ಕೆ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಸುತ್ತಲೂ ಗೋಲ್ಡ್ ಪೇಪರ್ ಅಂಟಿಸ್ಕೊಂಡಿದ್ದೀನಿ. ಇದ್ರ ಉದ್ದೇಶ ಇನ್ನೇನೂ ಇಲ್ಲ, ಥರ್ಮೋಕೋಲ್ ಕಾಣಿಸಿದ್ರೆ ನೀವು ಮಾಡಿರೋ ಡೆಕೋರೇಷನ್ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ. ನೋಡಿ, ಈ ಥರ ಯಾವುದಾದ್ರೂ ಒಂದು ಕ್ಲಾತ್ಗೆ ನೀವು ಕ್ಲೀನಾಗಿ ಹೀಗೆ ಲೇಸ್ ಹಾಕ್ಕೊಂಡ್ಬಿಡಿ. ಇದನ್ನು ಒಂದು ಬ್ಲೌಸ್ ಪೀಸು ಈ ಥರದಕ್ಕೆ ಹೀಗೆ ಲೇಸ್, ಯಾವ ಎನಿ ಲೇಸ್ ನಿಮ್ಮ ಹತ್ರ ಯಾವುದಿರುತ್ತೆ, ಅಥವಾ ನೀವು ಯಾವಾಗಾದರೂ ತೊಗೊಂಡಿರೋದು ಇಲ್ಲ ಬಟ್ಟೆಯಲ್ಲಿ ಬಿಚ್ಚಿಟ್ಕೊಂಡಿರೋದು ಯಾವುದಾದ್ರೂ ನೋಡಿ ಈ ಥರ ಹಾಕ್ಕೊಂಡು ಇದಕ್ಕೆ ನಾನು ನೀಟಾಗಿ ಸೀರೆ ಉಡಿಸ್ಬೋದು ಅಂತ ಹಿಂದ್ಗಡೆ ಪೇಪರ್ ಅಂಟಿಸಿದ್ದೀನಿ. ನೋಡಿ, ಇದಕ್ಕೆ ಸೀರೆ ಉಡ್ಸೋಕ್ಕೆ ಮೊದಲು ನಾನೇನು ಮಾಡ್ತೀನಿ ಅಂದರೆ, ನೋಡಿ ಇಲ್ಲಿ ಎಲ್ಲನೂ ಒಂದು ಸ್ವಲ್ಪ ಫೆವಿಕಾಲ್ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಫಸ್ಟ್ ಹೀಗೆ ಇಟ್ಕೊಳ್ತೀನಿ. ಇದನ್ನು ನಿಧಾನವಾಗಿ ಹೀಗೆ ನೆರಿಗೆ ಮಾಡ್ಕೊಳ್ತಾ ಹೋಗ್ತೀನಿ. ಇದನ್ನು ಅದು ಪೇಪರ್ ಅಂಟಿಸಿರೋದ್ರಿಂದ ನಿಮ್ಗೆ ಅದು ಹಾಗೆ ಕುತ್ಕೊಳ್ಳುತ್ತೆ. ನೋಡಿ ಹೀಗೆ ಈ ತ ನೋಡಿ ಈ ಥರ ನಿಧಾನವಾಗಿ ಆ ಪೇಪರ್ನ ನೆರಿಗೆ ಹಿಡ್ಕೊಂಡು ಹೀಗೆ ನೀವು ಉಡ್ಸೋದ್ರಿಂದ ಅದು ಕ್ಲೀನಾಗಿ ಸೀರೆ ಉಡ್ಸಿದ ಥರನೇ ಕಾಣುತ್ತೆ. ಹಿಂದ್ಗಡೆ ಏನು ಮಾಡಿಲ್ಲ ನಾನು, ಹೇಗಿತ್ತು ಹಾಗೆ ಇದೆ. ನೋಡಿ ಈ ಥರ ಒಂದು ಇದಿರುತ್ತಲ್ಲ ರಟ್ಟು, ನಾನು ನಿಮ್ಗೆ ಹೇಳಿದ್ನಲ್ಲ, ಹೀಗೆ ನೀವು ಕೇಕ್ ಅಂಗಡಿಯಲ್ಲಿ ಹೋಗಿ ಕೇಳಿದರೆ ಈ ಥರ ಕೊಡ್ತಾರೆ ನಿಮಗೆ, ಅದೇನು ಕಷ್ಟ ಇಲ್ಲ. ನಾನು ಈ ಥರ ರೌಂಡು ಕಟ್ ಮಾಡ್ಕೊಂಬಿಟ್ಟು ಅದಕ್ಕೊಂದು ಗೋಲ್ಡ್ ಪೇಪರ್ ಅಂಟಿಸಿ ಲೇಸೆಲ್ಲ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಹೀಗೆ ಫಸ್ಟ್ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅದನ್ನು ಹೀಗೆ ನೋಡಿ ನಾ ತೋರಿಸ್ತಾ ಇರೋದು ತುಂಬ ಈಸಿ ಮೆಥಡು, ನಿಮ್ಗೆ ಎಷ್ಟು ಬೇಗನೂ ರೆಡಿ ಆಗಿಬಿಡತ್ತೆ ಇದು. ನೀವು ಇವಾಗ ಟೈಮ್ ಇದ್ದಾಗ ಮಾಡಿ ಮಾಡಿಟ್ರೆ ನೀವು ಹಬ್ಬದಲ್ಲಿ ಎಲ್ಲನೂ ಬೇರೆಯವ್ರಿಗೂ ಏನು ನಾನೇ ಕೊಡ್ತೀನಿ. ಇವಾಗಂತೂ ನೀವು ಎಲ್ಲರೂ ಹೇಳ್ತಾರಲ್ವ, ಮಣ್ಣಿಂದೆಲ್ಲ ತಂದರೆ ನೀರಲ್ಲಿ ಬಿಡೋದೆಲ್ಲ ಕಷ್ಟ ಹೀಗೆಲ್ಲನೂ. ಅದಕ್ಕೆ ನೀವು ಈ ಥರ ನೀವೇ ರೆಡಿ ಮಾಡಿದ್ದನ್ನು ಆಮೇಲೆ ನೀವು ಶೋಕೇಸಲ್ಲಿ ಕೂಡ ಇದನ್ನು ಇಟ್ಕೊಳ್ಬೋದು. ಮತ್ತು ಅಕ್ಕಪಕ್ಕದವ್ರಿಗೆಲ್ಲ ಕೂಡ ನೀವು ಮಾಡಿನೂ ಕೊಡ್ಬೋದು. ನೋಡಿ, ಇದನ್ನು ಈ ಥರ ಇದು ಮಾಡಿಬಿಟ್ಟು ಇಲ್ಲಿ ಇದನ್ನು ಹೀಗೆ ಸಿಕ್ಸ್ಬಿಡಿ. ನೋಡಿ, ಈ ಥರ ಇದು ಸ್ಟ್ಯಾಂಡ್ ಎಲ್ಲನೂ ಹಾಗೆ ಮಾಡ್ಕೊಂಡಿರೋದು ನಾನು. ಈ ಸ್ಟ್ಯಾಂಡ್ ಮಾಡ್ಕೊಂಡಾದಮೇಲೆ ನೋಡಿ ಇದನ್ನು ಹೀಗೆ ಅಂಟಿಸಿದ್ದೀನಿ. ನೋಡಿ, ಇದಕ್ಕೂ ಅಷ್ಟೇ ನಾನು ಇದಿನ್ನೂ ಒಣಗಿಲ್ಲ ಅಲ್ವಾ, ಅದಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ. ಅದೇ ನೋಡಿ, ಇದು ಒಣಗಿರೋದು ಒಂದನ್ನು ನಿಮ್ಗೆ ತೋರಿಸ್ತಿದ್ದೀನಿ. ನೋಡಿ, ಹೀಗೆ ಅಂಟಿಸ್ಬಿಡ್ತೀನಿ ಇದನ್ನು. ಹಿಂದೂ ಅಷ್ಟೇ ಈ ಥರ ಎಲ್ಲ ಫೆವಿ ಫೆವಿಕಾಲ್ ಹಾಕಿಬಿಟ್ಟು ನೀವು ಕ್ಲೀನಾಗಿ ಇಲ್ಲಿ ಕೆಳಗೂ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ನಿಧಾನವಾಗಿ ಇದನ್ನು ಕರೆಕ್ಟ್ ಸೆಂಟ್ರ್ ಬರೋ ಹಾಗೆ ಅಂಟಿಸ್ಕೊಳ್ಳಿ. ಇದೊಂದು ಐದು ನಿಮಿಷ ನೀವು ಸ್ವಲ್ಪ ಹಿಂಗೆ ಬಿಟ್ಟರೆ ಅದು ಚೆನ್ನಾಗಿ ಒಣಗುತ್ತೆ. ಆಮೇಲೆ ಈ ಟೈಪಲ್ಲಿ ಲೇಸುಗಳು ಮತ್ತು ಸ್ಟೋನು ಎಲ್ಲ ಹಾಕಿಬಿಟ್ಟು ಅದನ್ನು ಅಲಂಕಾರ ಮಾಡ್ಬೋದು. ನೀವು ಅಲಂಕಾರ ಹೇಗೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನು ಏನೂ ಮಾಡಲಿಲ್ಲ, ಈ ಥರದ ಒಂದು ರಟ್ ಪೀಸ್ ಕಟ್ ಮಾಡಿಕೊಂಡು ಥರ್ಮಕೋಲ್ ಅದೇ ಥರ ಕಟ್ ಮಾಡಿಕೊಂಡೆ. ಮತ್ತು ಆ ಥರ್ಮಕೋಲ್ ಕಟ್ ಮಾಡ್ಕೊಂಡಿದ್ದರ ಮೇಲೆ ನಾನು ಗೋಲ್ಡ್ ಪೇಪರ್ ಎಲ್ಲ ಹಾಕಿಬಿಟ್ಟು ಫೇಸನ್ನು ಅಂಟಿಸಿಟ್ಟೆ. ಇದು ಒಣಗಿಲ್ಲ ಅಲ್ವಾ, ಒಣಗಿದ ಮೇಲೆ ನಿಮ್ಗೆ ಈ ಥರ ಎಲ್ಲ ಆಗಲ್ಲ ಇದು. ನೋಡಿ, ಹೀಗೆ ಇದು ಇದನ್ನು ಅಂಟಿಸಿಟ್ಬಿಟ್ಟು ಅದನ್ನು ಆಮೇಲೆ ನೀವು ಡೆಕೋರೇಷನ್ ಮಾಡ್ಬೋದು. ನೋಡಿ, ಹಿಂಗೆ ಸೀರೆ ಉಡ್ಸಿದ್ದೀನಿ ಇದಕ್ಕೆ. ಇವಾಗ ಇಲ್ಲಿ ನೋಡಿದರೆ ಗೊತ್ತಾಗತ್ತೆ ನಿಮಗೆ. ನೋಡಿ, ಈ ಗೌರಿಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ನೋಡಿ, ಇದನ್ನು ನೀವು ನೋ ನೀವು ನಾನೇ ಮಾಡಿದ್ದ ಅನಿಸುತ್ತೆ ಇದು. ಆಮೇಲೆ ಇದ್ರ ಮುಂದ್ಗಡೆ ಜಾಗ ಇತ್ತಲ್ವ, ಅದಕ್ಕೆ ನೀವು ಏನು ಯಾವ ಥರ ನಿಮಗೆ ಮಾಡಬೇಕು ಅನಿಸುತ್ತೋ ಆ ಥರ ಅಲಂಕಾರನ ಒಂದು ರಂಗೋಲಿ ಕಟ್ ಮಾಡಿ ಎಲ್ಲನೂ ನೀವು ಅಂಟಿಸ್ಬೋದು. ಆವಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸುಲಭವಾದ ಮೆಥಡಲ್ಲಿ ನಾನು ಅಲಂಕಾರದ ಗೌರಿನ ಮಾಡೋದು ನಿಮಗೆ ತೋರಿಸಿದ್ದೀನಿ. ಇದನ್ನು ನೀವು ಈ ಥರ ಮಾಡಿಬಿಟ್ಟು ನವರಾತ್ರಿ ಹಬ್ಬದಲ್ಲಿ ಒಂಥರ ಸಪ್ತಮಾತೃಕೆಯರು ಅಂತ ಕೂಡ ನೀವು ಇದನ್ನು ಒಟ್ಟಿಗೆನೇ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹಿಂಗಿಟ್ಟು ಆ ದೇವಿಗಳ ಹೆಸರುಗಳನ್ನು ಬರೆದುಬಿಟ್ಟು ನೀವು ಮುಂದೆ ಇಟ್ಟರೆ ನೀವು ಏನಪ್ಪ ನಮ್ಮ ಹತ್ರ ಗೊಂಬೆಗಳೇ ಇಲ್ಲ ಅನ್ನೋ ಥರ ಇಲ್ಲವೇ ಇಲ್ಲ, ನೀವೇ ಮಾಡಿರೋ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಮತ್ತು ಬ ನೋಡೋರು ಕೂಡ ನಿಮ್ಮನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ.
ನೋಡಿ, ನಾನು ಹೀಗೆ ಇದೇ ಥರ ತೋರಿಸ್ತಾ ಇರ್ತೀನಿ. ನೀವು ನನ್ನ ಚಾನಲ್ನ ಮರೀದೆ ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕೆಂದರೆ ನಿಮ್ಮ ಎನ್ಕರೇಜ್ಮೆಂಟ್ ಇಲ್ಲದೆ ಹೋದರೆ ನಮಗೆ ಮಾಡೋದಕ್ಕೆ ಯಾವುದೇ ಥರದ ಉತ್ಸಾಹ ಬರಲ್ಲ. ಆ ಲೈಕ್ ಬಟನ್ ನೀವು ಒತ್ತಿದರೆ ನನಗೊಂದು ಲೈಕ್ ಜಾಸ್ತಿ ಆಗೋದ್ರಿಂದ ನನಗೂ ಓ ಎಷ್ಟೊಂದು ಜನ ನೋಡಿದ್ರಪ್ಪ ಅನ್ನೋ ಒಂದು ಖುಷಿ ಇರುತ್ತೆ. ಧನ್ಯವಾದ.